ಇದು ನೆಲವಾಗ್ಲಲ್ಲಿ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ನಮ್ಮ ಮಾವಾರ್ದು ಹೊಲ ಇದು. ಇಲ್ಲಿ ಏನಂತ ಅಂದರೆ ಹೋದನೇ ವಾರ ಫುಲ್ ಗ್ರೀನಿಶ್ ಆಗಿತ್ತು. ಅವರು ಗೊಬ್ಬರನ ಸ್ವಲ್ಪ ವೇರಿಯೇಷನ್ ಮಾಡಿ ಕೊಟ್ಟಿರೋ ಕಾರಣದಿಂದ ಈ ಥರ ಆಗಿರ್ಬೋದು ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಅವ್ರು ಗೊಬ್ಬರ ಹಾಕಿ ಆಲ್ಮೋಸ್ಟು ಎರಡು ತಿಂಗಳು ಮೇಲಾಯಿತು. ಇಲ್ಲಿ ತನಕ ಯಾವುದೇ ರೀತಿಯ ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳನ್ನು ಇದಕ್ಕೆ ಸಪ್ಲೈ ಮಾಡಿಲ್ಲ ಅವರು. ಅಗೇನ್ ಮಳೆ ಜಾಸ್ತಿ ಇರೋದು, ಅದಾದಮೇಲೆ ಈ ಒಂದು ಪೆರಿಕ್ಯುಲೇರಿಯಾದಿಂದ ಆಲ್ಮೋಸ್ಟ್ ಎಲ್ಲರೂ ಕೂಡ ಸಫರ್ ಪಡ್ತಾ ಇದ್ದಾರೆ. ಸೊ ಅವ್ರು ನೇಟಿವ್ನ ಸ್ಪ್ರೇ ಮಾಡಿದ್ದಾರೆ. ಅಗೇನ್ ಇವಾಗ ಟಿಲ್ಟ್ನ ಸ್ಪ್ರೇ ಮಾಡ್ತಾ ಇದ್ದಾರೆ ಒಂದು ಸೆವೆನ್ ಡೇಸ್ ಆದಮೇಲೆ. ಸೊ ನೋಡ್ತಾ ಇರ್ಬೋದು, ಇವ್ರು ಇನ್ನೂ ಮಣ್ಣು ಹಾಕ್ಸಿಲ್ಲ. ನಾನು ಅದನ್ನೇ ಹೇಳಿದೆ, ಗೊಬ್ಬರ ಕೊಟ್ಟು ಮಣ್ಣು ಹಾಕಿಸಿ ಕಳೆ ಎಲ್ಲ ತೆಗೆಸ್ಬಿಟ್ಟು ಅದಾದಮೇಲೆ ನೀವು ಸ್ಪ್ರೇ ಕೊಡಬೇಕಿತ್ತು ಅಂತಂದು. ಸೊ ಇದು ತುಂಬ ಸ್ಪೀಡಾಗಿ ಸ್ಪ್ರೆಡ್ ಆಗ್ತಾ ಇರೋ ಕಾರಣದಿಂದ ಆದಷ್ಟು ಜಾಗರೂಕತೆಯಿಂದ ಇರಲೇಬೇಕಾಗತ್ತೆ ನಾವೆಲ್ಲ. ಸೊ ನೋಡೋಣ ಇವಾಗ ಟಿಲ್ಟು ಆಮೇಲೆ ಅಡಾಮ ಕಂಪ್ನಿದು ಇನ್ನೊಂದು ಸ್ಪ್ರೇನ ಇವರು ಕೊಡ್ತಾ ಇದ್ದಾರೆ, ಅವೆರಡು ಕಾಂಬಿನೇಷನಲ್ಲಿ. ಇನ್ನು ಒಂದು ವಾರದಲ್ಲಿ ಏನು ಡಿಫ್ರೆನ್ಸ್ ಆಗುತ್ತೆ ಅಂತ ನೋಡಿಬಿಟ್ಟು ನಮಗೆ ಇದ್ರದ್ದು ಕೂಡ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ನಾನು ಇವ್ರಿಗೆ ಇವಾಗ ಸಜೆಸ್ಟ್ ಮಾಡಿದ್ದೇನೆಂದರೆ, ಈ ಥರ ಶುಂಠಿ ಎಲ್ಲ ಹೊರಗೆ ಕಾಣಿಸ್ತಾ ಇದೆ, ಮಣ್ಣು ಹಾಕ್ಸಿಲ್ಲ ಇವರು ಇನ್ ಟೈಮಲ್ಲಿ. ಗೊಬ್ಬರನ ಈ ಮಿಡ್ಲಲ್ಲಿ ಹಾಕ್ಬಿಟ್ಟು ಆ ಮಣ್ಣನ್ನು ತೆಗೆದು ಬುಡಕ್ಕೆ ಹಾಕೋದ್ರಿಂದ ಆದಷ್ಟು ಶುಂಠಿನೂ ಕೂಡ ಚೆನ್ನಾಗಿರುತ್ತೆ. Valigan validamycin three percent fungicide ಅರ್ಧ ಲೀಟ್ರನ್ನ ಯೂಸ್ ಮಾಡ್ತಿದ್ದಾರೆ. ಜೊತೆಗೆ Tilt Tilt ಬಂದ್ಬಿಟ್ಟು ಇದರಲ್ಲಿ Propiconazole A I twenty five percent ಇದೆ. ಇದು ಕೂಡ ಒಂದು two fifty M L use ಮಾಡಿದ್ದಾರೆ ಒಂದು ಬ್ಯಾರ್ಲಿಗೆ.